ಪಾಂಡವರ ಮೇಲೆ ಹಗೆ ಸಾಧಿಸುತ್ತಿದ್ದ ದುರ್ಯೋಧನನಿಗೆ ಅರಗಿನ ಮನೆ ಅಂದ್ರೆ ಮೇಣದ ಮನೆಯನ್ನ ನಿರ್ಮಿಸಿ ಅದಕ್ಕೆ ಬೆಂಕಿಯಿಟ್ಟು ಪಾಂಡವರನ್ನ ಜೀವಂತವಾಗಿ ಕೊಲ್ಲುವ ಸಲಹೆಯನ್ನ ಶಕುನಿ ನೀಡಿದ. ಹೀಗಾಗಿ ಪುರೂರವ ಎಂಬ ವಾಸ್ತುಶಿಲ್ಪಿಯ ಮೂಲಕ ಅರಮನೆಯನ್ನ ನಿರ್ಮಿಸಿದರು. ಈ ವಿಚಾರ ಶಕುನಿ, ಕೌರವರು ಹಾಗೂ ಪುರೂರವನಿಗೆ ಮಾತ್ರ ತಿಳಿದಿತ್ತು. ಒಂದು ದಿನ ವರ್ಣವ್ರತದಲ್ಲಿ ಒಂದು ಸಮಾರಂಭ ಇದೆ. ಪಾಂಡವರು ಮತ್ತು ಕುಂತಿಗಾಗಿ ಅಲ್ಲಿ ಅರಮನೆಯನ್ನ ನಿರ್ಮಿಸಿದ್ದಾರೆ. ಸಮಾರಂಭ ಮುಗಿಸಿ ನೀವು ಅಲ್ಲೇ ಇದ್ದು ನಂತರ ಮರಳಿ ಎಂದು ಧೃತರಾಷ್ಟ್ರನು ಪಾಂಡವರಿಗೆ ತಿಳಿಸಿದ್ದ. ಆ ದಿನದ ಔತಣಕೂಟವನ್ನ ಮುಗಿಸಿ ಕುಂತಿ ಮತ್ತು ಪಾಂಡವರು ಆ ಅರಮನೆಯಲ್ಲಿ ಇದ್ರು. ಆದರೆ ಕೆಲವೇ ಗಂಟೆಗಳಲ್ಲಿ ಅರಮನೆ ಒತ್ತಿ ಹುರಿದಿತು. ವಿದುರ ಪಾಂಡವರಿಗೆ ಮೊದಲೇ ಈ ವಿಚಾರ ತಿಳಿಸಿದ್ದ. ಹೀಗಾಗಿ ಪಾಂಡವರು ಸುಲಭವಾಗಿ ಆ ಅರಮನೆಯಲ್ಲಿ ಮೊದಲೇ ನಿರ್ಮಿಸಿದ್ದ ಸುರಂಗದ ಮೂಲಕ ತಪ್ಪಿಸಿಕೊಂಡ್ರು. ಕಾಕತಾಳೀಯವಾಗಿ ಅವತ್ತು ಅರಮನೆಗೆ ಬೆಂಕಿಯಿಟ್ಪ ಪುರೂರವ ಕುಡಿತ ಮತ್ತಿನಲ್ಲಿ ಅಲ್ಲಿಯೇ ಮಲಗಿದ್ದ. ಜೊತೆಗೆ ಅಂದು ಔತಣಕ್ಕಾಗಿ ಬಂದಿದ್ದ ನಿಷಾದ ಎಂಬ ಬೇಟೆಗಾರ ಮಹಿಳೆ ಹಾಗೂ ಅವಳ ಐವರು ಮಕ್ಕಳು ಸಹ ಕುಡಿದು ಅಲ್ಲಿಯೇ ಮಲಗಿದ್ರು. ಆ ಬೆಂಕಿಯಿಂದ ಅವರೆಲ್ಲರೂ ಮೃತಪಟ್ಟರು. ದುರ್ಯೋಧನ ನಿಷಾದ ಮತ್ತು ಆಕೆಯ ಮಕ್ಕಳನ್ನ ಪಾಂಡವರು ಮತ್ತು ಕುಂತಿ ಎಂದು ಭಾವಿಸಿ ತನ್ನ ಯೋಜನೆ ಯಶಸ್ವಿಯಾಯಿತು ಅಂತ ನೆಮ್ಮದಿಯಿಂದ ಇದ್ದ. ಇದು ನಮ್ಮೆಲ್ಲರಿಗೂ ತಿಳಿದಿರುವಂತಹ ಕಥೆ. ಆದರೆ ಕೌರವರು ಮತ್ತು ಶಕುನಿಗೆ ಮಾತ್ರ ಗೊತ್ತಿದ್ದಂತಹ ಪಾಂಡವರನ್ನ ಕೊಲ್ಲಲು ಮಾಡಿದ್ದ ತಂತ್ರಗಾರಿಕೆಗಳನ್ನ ವಿದುರನಿಗೆ ಹೇಳಿದ್ದಾದ್ರೂ ಯಾರು? ಪಾಂಡವರಿಗಾಗಿ ಮೊದಲೇ ಸುರಂಗವನ್ನ ನಿರ್ಮಾಣ ಮಾಡಿದ್ಯಾರು? ಈ ಪ್ರಶ್ನೆಗೆ ಉತ್ತರ ಕೌರವರಲ್ಲಿ ಒಬ್ಬನಾಗಿದ್ದ ಯುಯುತ್ಸು. ಆತ ಯಾಕೆ ಪಾಂಡವರಿಗೆ ಸಹಾಯ ಮಾಡಿದ? ತನ್ನ ಸ್ವಂತ ಸಹೋದರರ ವಿರುದ್ಧ ಆತನಿಗೆ ಹಗೆತನ ಇತ್ತ? ಮಹಾಭಾರತದ ಈ ಸ್ವಾರಸ್ಯಕರ ವಿಚಾರಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೇ, ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡುವ ಮೂಲಕ ನಮ್ಮ ಈ ಪ್ರಯತ್ನಕ್ಕೆ ಸಹಕಾರ ನೀಡಿ. ಮಹಾಭಾರತದಲ್ಲಿ ಎಲ್ಲಾ ಕೌರವರು ಸಾವನ್ನಪ್ಪಿದ್ರು ಅನ್ನುವಂತಹ ಮಾಹಿತಿ ನಿಮ್ಮಲ್ಲಿದ್ರೆ ಅದು ಅಕ್ಷರಶಃ ಸುಳ್ಳು. ಯಾಕಂದ್ರೆ ಕೌರವರಲ್ಲಿ ಬದುಕುಳಿದಂತಹ ಒಬ್ಬ ವ್ಯಕ್ತಿ ಯುಯುತ್ಸು. ಆತ ಮುಂದೆ ಹಸ್ತಿನಾಪುರದ ಮಹಾರಾಜ ಕೂಡ ಆಗಿದ್ದ. ಹಾಗಿದ್ರೆ ಈ ಯುಯುತ್ಸು ಯಾರು? ಪಾಂಡುವಿನ ಪತ್ನಿ ಕುಂತಿ ಹಾಗೂ ಧೃತರಾಷ್ಟ್ರನ ಪತ್ನಿ ಗಾಂಧಾರಿ ಒಂದೇ ಬಾರಿಗೆ ಗರ್ಭಧರಿಸಿದ್ರು. ಕುಂತಿ ಸರಿಯಾಗಿ 9 ತಿಂಗಳ ನಂತರ ಯುಧಿಷ್ಠಿರನಿಗೆ ಜನ್ಮ ನೀಡಿದ್ಲು. ಆದರೆ ಗಾಂಧಾರಿಗೆ ಮಾತ್ರ 1 ವರ್ಷವಾಗಿದ್ರೂ ಮಗು ಗರ್ಭದಲ್ಲೇ ಉಳಿದಿತ್ತು. ತನ್ನ ಮಗ ಮೊದಲು ಜನಿಸಿ ಹಸ್ತಿನಾಪುರದ ಮುಂದಿನ ರಾಜನಾಗುತ್ತಾನೆ ಎಂಬ ಆಸೆ ಇಟ್ಟುಕೊಂಡಿದ್ದಂತಹ ಧೃತರಾಷ್ಟ್ರನಿಗೆ ಇದರಿಂದ ಬೇಸರ ಉಂಟಾಗಿ ಈ ಮಗು ಜನಿಸುವುದೇ ಇಲ್ಲ ಎಂದು ಭಾವಿಸಿ ಗಾಂಧಾರಿಯ ಆಪ್ತ ಸಹಾಯಕಿ ಸುಗದಾಳ ಮೂಲಕ ಮಗು ಪಡೆಯುವ ಹಂಬಲಕ್ಕೆ ಕೈಚಾಚಿದ್ದ. ಸುಗದಾಳ ಮಗು ಜನಿಸುವ ಸಂದರ್ಭ ಹತ್ತಿರವಾದಾಗ ಗಾಂಧಾರಿಯ ಸಹನೆ ಕೈಮೀರಿತು. 2 ವರ್ಷಗಳಾಗ್ತಾ ಇದ್ರೂ ಜನಿಸದ ಗರ್ಭ ಏಕೆ ಅಂತ ಕೈಗಳಿಂದ ತನ್ನ ಗರ್ಭಕ್ಕೆ ಬಡಿದುಕೊಳ್ಳಲು ಆರಂಭಿಸಿದ್ಲು. ಅದೇ ದಿನ ಅರಮನೆಯಲ್ಲಿ 2 ಮಕ್ಕಳ ಜನನವಾಯಿತು. ಒಂದು ಸುಗದಾಳ ಮೂಲಕ ಯುಯುತ್ಸು ಮತ್ತು ಗಾಂಧಾರಿಯ ಮೂಲಕ ಸಂಪೂರ್ಣವಾಗಿ ದೇಹರಚನೆಯಿಲ್ಲದ ದುರ್ಯೋಧನನ ಜನನ.
ಹೀಗಾಗಿ ದುರ್ಯೋಧನ ಮತ್ತು ಯುಯುತ್ಸು ಸಮಕಾಲೀನರು. ಗಾಂಧಾರಿ ಎಂದಿಗೂ ಯುಯುತ್ಸುವನ್ನ ಮಲತಾಯಿಯಾಗಿ ನೋಡ್ಲೇ ಇಲ್ಲ. ತನ್ನ ಮಕ್ಕಳಿಗೆ ಕೊಟ್ಟಷ್ಟೇ ಮನ್ನಣೆಯನ್ನ ಹಾಗೂ ಪ್ರೀತಿಯನ್ನ ಆತನಿಗೂ ನೀಡ್ತಿದ್ಲು. ಹೀಗಾಗಿ ಕೌರವರಿಗೂ ಸಹ ಆತ ಮಲತಾಯಿ ಮಗ ಎಂಬ ಭಾವನೆ ಎಂದಿಗೂ ಬರಲಿಲ್ಲ. ಆದರೆ 100 ಜನ ಕೌರವರ ಗುಣಗಳಿಗೂ ಯುಯುತ್ಸುವಿನ ಗುಣಗಳಿಗೂ ಅಜಗಜಾಂತರ ವ್ಯತ್ಯಾಸಗಳಿದ್ದವು. ಕೌರವರಲ್ಲಿದ್ದಂತಹ ಅಸೂಯೆ, ದ್ವೇಷ, ರಾಜ್ಯದ ಬಗೆಗಿನ ಆಸೆ, ಅಧರ್ಮ ಇದ್ಯಾವುದೂ ಯುಯುತ್ಸುವಿನಲ್ಲಿ ಇರಲಿಲ್ಲ. ಆತನಲ್ಲಿದ್ದದ್ದು ಪಾಂಡವರಷ್ಟೇ ಉತ್ತಮವಾದ ಧರ್ಮಪಾಲನೆ ಮನೋಭಾವ. ದ್ರೋಣಾಚಾರ್ಯರ ಬಳಿ ಯುಯುತ್ಸು ಸಹ ವಿದ್ಯೆ ಕಲಿತಿದ್ದ. ಉತ್ತಮ ಬಿಲ್ವಿದ್ಯೆ ಆತನಿಗೆ ಒಲಿಯಿತು. ಭೀಮನನ್ನ ಕೊಲ್ಲುವ ಸಲುವಾಗಿ ದುರ್ಯೋಧನ ವಿಷ ಬೆರೆಸಿದ್ದ ವಿಚಾರ ಕೇಳಿ ಆ ವಿಷಯವನ್ನ ಭೀಮನಿಗೆ ತಿಳಿಸಿದ್ದು ಇದೇ ಯುಯುತ್ಸು. ಅರಗಿನ ಮನೆ ಸಂಚನ್ನ ತಿಳಿದು ಯಾರಿಗೂ ತಿಳಿಯದಂತೆ ಒಂದು ಸುರಂಗವನ್ನ ರಚಿಸಿ ಎಲ್ಲಾ ವಿಚಾರವನ್ನ ವಿದುರನಿಗೆ ಹೇಳಿ ಪಾಂಡವರನ್ನ ರಕ್ಷಿಸಿದ್ದನು. ಆತ ರಕ್ತ ಸಂಬಂಧಗಳಿಗಿಂತ ಧರ್ಮವೇ ಶ್ರೇಷ್ಠ ಎಂದು ನಂಬಿದ್ದ. ಇದು ಚರ್ಚೆಯ ವಿಚಾರವಾಗಿದ್ದರೂ ಸಹ ಎಲ್ಲರ ಅಭಿಪ್ರಾಯ ಬೇರೆ ಬೇರೆ. ನಿಮ್ಮ ಅಭಿಪ್ರಾಯವೇನು ಕಮೆಂಟ್ ಮಾಡಿ. ಆದರೆ ಯುಯುತ್ಸುವಿನ ಒಡನಾಟ ಕೌರವರಿಗಿಂತ ಹೆಚ್ಚಾಗಿ ಪಾಂಡವರ ಜೊತೆಗೆ ಇತ್ತು. ಸಭೆಯಲ್ಲಿ ದುಶ್ಯಾಸನ ವಸ್ತ್ರಾಭರಣಕ್ಕೆ ಪ್ರಯತ್ನಿಸಿದಾಗ ಅದನ್ನ ವಿರೋಧಿಸುವ ಧೈರ್ಯ ಪಾಂಡವರಿಗೂ ಸೇರಿ ಯಾರಿಗೂ ಇರಲಿಲ್ಲ. ಆದರೆ ಆ ತುಂಬಿದ ಸಭೆಯಲ್ಲಿ ಅದನ್ನ ವಿರೋಧಿಸಿ ಪ್ರತಿಭಟಿಸಿದ್ದು ಯುಯುತ್ಸು ಮಾತ್ರ. ಅದನ್ನ ತಡೆಯಲಾಗದೇ ಇದ್ದಾಗ ಆತ ಸಭೆಯನ್ನ ತ್ಯಜಿಸಿ ಹೊರಟು ಹೋಗಿದ್ದ. ಇನ್ನು ಕುರುಕ್ಷೇತ್ರ ಯುದ್ಧದ ಸಂದರ್ಭದಲ್ಲಿ ಯಾರು ಯಾರ ಪರ ಬೇಕಾದರೂ ವಹಿಸಬಹುದಾಗಿತ್ತು. ಗಾಂಧಾರಿಯ ಬಳಿ ಆಶೀರ್ವಾದ ಪಡೆಯಲು ಬಂದ ಯುಯುತ್ಸು ರಕ್ತ ಸಂಬಂಧಗಳೋ ಅಥವಾ ಧರ್ಮವೋ ಎಂಬ ಗೊಂದಲಕ್ಕೆ ಸಿಲುಕಿದ್ದ. ಕಡೆಗೆ ಆತನ ಮನಸ್ಸಿನ ನಿರ್ಧಾರಕ್ಕೆ ಬದ್ಧನಾಗಿ ತಾಯಿಯ ಬಳಿ ಆಶೀರ್ವಾದ ಪಡೆದು ತಾನು ಪಾಂಡವರ ಪರ ವಹಿಸುತ್ತಿರುವುದಾಗಿ ಹೇಳಿದ್ದ. ಆಶ್ಚರ್ಯಕರವೆಂಬಂತೆ ಈ ವಿಚಾರ ನನಗೆ ಮೊದಲೇ ತಿಳಿದಿತ್ತು. ನಾನು ಕುರುಡಿಯಾಗಿರಬಹುದು, ಆದರೆ ನನ್ನ ಮಕ್ಕಳನ್ನ ಅರಿಯದಂತಹ ಕುರುಡಿಯೇನಲ್ಲ ಎಂದಿದ್ದಳು. ಇದು ಆಕೆಗೆ ಯುಯುತ್ಸು ಬಗ್ಗೆ ಇದ್ದ ಗಮನವನ್ನ ನಿರೂಪಿಸುವಂಥದ್ದು. ಈ ಯುದ್ಧದಲ್ಲಿ ಕುಂತಿಗೆ ಹೇಗೆ ಪಾಂಡವರಿಗೆ ಜಯವಾದರೆ ಕರ್ಣನನ್ನ ಅಥವಾ ಕೌರವರಿಗೆ ಜಯವಾದರೆ ಪಾಂಡವರನ್ನ ಕಳೆದುಕೊಳ್ಳುವ ಸಂದಿಗ್ಧತೆಯಾಗಿತ್ತೋ, ಹಾಗೆ ಗಾಂಧಾರಿಗೂ ಸಹ ಪಾಂಡವರು ಜಯಗಳಿಸಿದ್ದರೆ ಕೌರವರನ್ನ ಅಥವಾ ಕೌರವರು ಜಯಗಳಿಸಿದ್ದರೆ ಯುಯುತ್ಸುವನ್ನ ಕಳೆದುಕೊಳ್ಳುವ ಪರಿಸ್ಥಿತಿ ತಂದಿತು. ಯುದ್ಧದಲ್ಲಿ ಪಾಂಡವರ ಪರವಾಗಿ ಹೋರಾಡಿದ ಯುಯುತ್ಸು ಕೌರವರ ಸೈನ್ಯವನ್ನ ಧ್ವಂಸಗೊಳಿಸಿದ. ಸುಬಾಹುವಿನ ಕೈಗಳನ್ನ ಕತ್ತರಿಸಿ ಶಕುನಿಯ ಮಗ ಉಲೂಕನನ್ನ ತೀವ್ರವಾಗಿ ಗಾಯಪಡಿಸಿದ. ಇದರ ಸದುಪಯೋಗವನ್ನ ಪಡೆದುಕೊಂಡಂತಹ ಸಹದೇವ ಉಲೂಕನನ್ನ ಕೊಂದ. ಯುದ್ಧವೆಲ್ಲ ಮುಗಿದ ಮೇಲೆ ಧೃತರಾಷ್ಟ್ರನ ಮಕ್ಕಳಲ್ಲಿ ಉಳಿದುಕೊಂಡದ್ದು ಯುಯುತ್ಸು ಮಾತ್ರ. ಹೀಗಾಗಿ ಆತನನ್ನ ಮಹಾಭಾರತದ ವಿಭೀಷಣ ಅಂತ ಕರೆಯಲಾಗುತ್ತೆ. ಮುಂದೆ ಪಾಂಡವರು ಸ್ವರ್ಗದ ಕಡೆಗೆ ಪ್ರಯಾಣ ಬೆಳೆಸಿದಾಗ ಅಭಿಮನ್ಯುವಿನ ಮಗ ಪರೀಕ್ಷಿತ ಇನ್ನೂ ಚಿಕ್ಕ ಮಗು. ಹೀಗಾಗಿ ರಾಜ್ಯವನ್ನ ಯುಯುತ್ಸುವಿಗೆ ವಹಿಸಿ ಪರೀಕ್ಷಿತನಿಗೆ ಪಟ್ಟಾಭಿಷೇಕವಾಗುವವರೆಗೂ ರಾಜನಾಗುವಂತೆ ಹೇಳಿ ಹೋಗಿದ್ರು. ಅದೇ ರೀತಿ ರಾಜ್ಯವನ್ನ ಸುಭಿಕ್ಷವಾಗಿ ಪಾಲನೆ ಮಾಡಿ ಪರೀಕ್ಷಿತನಿಗೆ ವಹಿಸಿ ತನ್ನ ವೃದ್ಧಾಪ್ಯದಲ್ಲಿ ನಿಶ್ಚಿಂತೆಯಿಂದ ಸಾವನ್ನಪ್ಪಿದ ಯುಯುತ್ಸು. ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.